ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, Kumbh mela ನಡೀತಾ ಇದೆ. ಇಡೀ ಪ್ರಪಂಚವೇ ಉತ್ತರ ಪ್ರದೇಶದ prayagraj ಕಡೆ ತಿರುಗಿ ನೋಡ್ತಾ ಇದೆ. ಅಲ್ಲಿ ಪ್ರಮುಖ ಆಕರ್ಷಣೆ ಅಂದ್ರೆ ನಾಗಸಾಧುಗಳು. ಆದ್ರೆ ಅದ್ಯಾರೋ ಛಾಯಾಗ್ರಾಹಕನ ಕಣ್ಣಿಗೆ ಸಿಕ್ಕ ಕೆಂದಗಣ್ಣಿನ ಹುಡುಗಿ ಸೋಷಿಯಲ್ ಮೀಡಿಯಾದಿಂದ ತುಂಬಾ ಹರಿದಾಡಿಬಿಟ್ಲು. ಬಂಜಾರ ಜನಾಂಗಕ್ಕೆ ಸೇರಿದ ಈ ಹುಡುಗಿಯ ಹೆಸರು ಮೊನಾಲಿಸಾ. ಆಕೆಯ ಕುಟುಂಬದ ಕುಲಕಸುಬು ರುದ್ರಾಕ್ಷಿ, ಮುತ್ತಿನ ಸರ, ಮಣಿಮಾಲೆ, ದಾರಗಳನ್ನ ಮಾರೋದು. ಎಲ್ಲೆಲ್ಲಿ ಜಾತ್ರೆ, ಮೇಳಗಳು, ಉತ್ಸವಗಳು ನಡೀತಾವೋ ಅಲ್ಲಲ್ಲಿ ಹತ್ತಾರು ಈ ಜನಾಂಗದವರು ಹೋಗಿ ಮಾಲೆ ಮಾರೋದೇ ಇವರ ಬದುಕು. ಅದ್ಯಾರೋ ಪುಣ್ಯಾತ್ಮ ಹೇಳ್ದ, ಸೌಂದರ್ಯ ಸಮರ ಸೋತವನೇ ಅಮರ ಅಂತ. ಇಡೀ ಸೋಷಿಯಲ್ ಮೀಡಿಯಾ ಯೂಸರ್ಸ್ಗಳೇ ಆ ಕಣ್ಣುಗಳಿಗೆ ವಶೀಕರಾದ್ರು. ಹೆಣ್ಣಿನ ಸೌಂದರ್ಯಕ್ಕೆ ಸಿಗೋ ಪ್ರಶಂಸೆ ಯಾವ ಗಂಡಿನ ಪ್ರತಿಭೆಗೂ ಸಿಗೋದಿಲ್ಲ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುತ್ತಿದ್ದ ಈ ಸುಂದರ ಕಣ್ಗಳ ಹುಡುಗಿಯನ್ನ ಅದ್ಯಾರೋ ಯೂಟ್ಯೂಬರ್ ವಿಡಿಯೋ ಮಾಡಿ ತನ್ನ ಯೂಟ್ಯೂಬ್ಗೆ ಹಾಕ್ದ. ಅದನ್ನ ಇನ್ಯಾರೋ ಇನ್ಸ್ಟಾಗ್ರಾಮ್ಗೆ ಹಾಕಿದ್ರು, ಇನ್ಯಾರೋ ಫೇಸ್ಬುಕ್ಗೆ ಹಾಕಿದ್ರು. ದಿನ ಕಳೆಯೋದ್ರೊಳಗೆ ಕೋಟ್ಯಾಂತರ ಶೇರುಗಳಾದವು. ಅವಳ ಕಣ್ಣುಗಳು, ಮಾತನಾಡೋ ಮೇಲುಧ್ವನಿ, ಆ ಇನ್ನೋಸೆಂಟ್ ಸ್ಮೈಲು ನೋಡೋರನ್ನ ಅಟ್ರಾಕ್ಟ್ ಮಾಡ್ತು. ಕುಂಭಮೇಳದ ಸ್ನಾನಕ್ಕಿಂತ ಎಲ್ಲೆಲ್ಲೋ ಅವಳದೇ ಧ್ಯಾನ, ಗುಣಗಾನ. ಇನ್ನ ಕುಂಭಮೇಳಕ್ಕೆ ಬಂದಂತಹ ಯಾತ್ರಿಕರು ಅವಳ ಹಿಂದೆ ಬಿದ್ದಿದ್ರು. ಫೋಟೋಗೆ, ಸೆಲ್ಫಿಗೆ ಹಿಂದೆ ಹಿಂದೆ ಅಲಿತಿದ್ರು. ಕೆಲವು ಸಲ ಸಾಧುಗಳಿಗೆ, ಇನ್ನಿತರ ಯಾತ್ರಿಕರಿಗೆ ಮುಜುಗರ ಆಗ್ತಿತ್ತು. ಅವಳು ಎಲ್ಲಿರ್ತಿದ್ಲೋ ಅಲ್ಲಿಗೆ ತುಂಬಾ ಜನ ಸೇರ್ತಿದ್ರು. ಆದ್ರೆ ಅವಳು ಮಾರ್ತಿದ್ದ ಮಾಲೆಗಳನ್ನ ಯಾರೊಬ್ರು ಕೂಡ ಖರೀದಿ ಮಾಡ್ತಿರ್ಲಿಲ್ಲ. ಮೊನಾಲಿಸಾ ವಿದ್ಯಾವಂತಳಲ್ಲ. ಶಾಲೆಗೂ ಸಹ ಹೋಗದೆ ಬಾಲ್ಯದಿಂದಲೂ ಮಣಿ ಸರಗಳನ್ನ ಮಾರುತ್ತಾ ಪೋಷಕರಿಗೆ ಸಹಾಯ ಮಾಡ್ತಿದ್ಲಂತೆ. ಮಹಾಕುಂಭಮೇಳದಲ್ಲೇ ತನ್ನ ವ್ಯಾಪಾರವನ್ನ ಹೆಚ್ಚಿಸಿಕೊಂಡಿದ್ಲು. ಇಂಡೋರ್ನಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವ ಮಹೇಶ್ವರದಲ್ಲೇ ವಾಸ ಮಾಡೋ ಮೊನಾಲಿಸಾಗೆ ಕೇವಲ ಹದಿನಾರು ವರ್ಷವಂತೆ. ದಿನೇ ದಿನೇ ವ್ಯಾಪಾರವಾಗದೆ ಮೊನಾಲಿಸಾಗೆ ನಷ್ಟವಾಗ್ತಿತ್ತು. ಎಲ್ಲಿಗೆ ಹೋದ್ರೋ ಫೋಟೋ ತೆಗೆಯುವವರ ದಂಡು ಹಿಂದೆಯೇ ಬರುತ್ತಿತ್ತು. ಅದಕ್ಕೆ ಅವಳು ಕುಂಭಮೇಳವನ್ನ ತೊರೆಯುವ ನಿರ್ಧಾರಕ್ಕೆ ಬಂದಿದ್ಲು. ಕುಂಭಮೇಳದಿಂದ ಬರುವಷ್ಟರಲ್ಲಿ ಆಕೆಯ ಆರೋಗ್ಯವೂ ಕೂಡ ಹದಗೆಟ್ಟಿತ್ತು. ಅಷ್ಟೊತ್ತಿಗಾಗಲೇ ಮೊನಾಲಿಸಾಳ ವಿಡಿಯೋಗಳು ವೈರಲ್ ಆಗಿದ್ವು. ಕುಟುಂಬದವರು ಸಹ ಕುಂಭಮೇಳಕ್ಕೆ ಅವಳನ್ನ ವಾಪಸ್ ಕರೆತರೋದಕ್ಕೆ ಬಂದಿದ್ರು. ಪೊಲೀಸ್ ಸೆಕ್ಯೂರಿಟಿಯೊಂದಿಗೆ ಮೊನಾಲಿಸಾಳನ್ನ ಸೇಫ್ ಆಗಿ ಅವಳ ಊರಿಗೆ ಕಳುಹಿಸಿಕೊಡಲಾಗಿತ್ತು. ಇದಾದ ಮೇಲೆ ಬಾಲಿವುಡ್ನ ಸ್ಟಾರ್ ಡೈರೆಕ್ಟರ್ಗಳು ಕೂಡ ಆಕೆಯನ್ನ ಭೇಟಿಯಾಗಲು ಹವಣಿಸಿದ್ರು. ಆದರೆ ಅಷ್ಟೊತ್ತಿಗೆ ಮೊನಾಲಿಸಾ ಜಾಗವನ್ನ ಖಾಲಿ ಮಾಡಿದ್ಲು. ಈಗ ಮೊನಾಲಿಸಾ ಬಾಲಿವುಡ್ನ ಸಿನಿಮಾವೊಂದಕ್ಕೆ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾಳಂತೆ. ಡೈರಿ ಆಫ್ ಮಣಿಪುರ ಚಿತ್ರದ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾಳಂತೆ. ಈ ಚಿತ್ರದ ನಿರ್ದೇಶಕ ಹಲವಾರು ಹಿಟ್ ಚಿತ್ರಗಳನ್ನ ಕೊಟ್ಟ ಸನೋಜ್ ಮಿಶ್ರಾ. ಮಿಶ್ರಾ ಈಗಾಗಲೇ ಡೈರಿ ಆಫ್ ವೆಸ್ಟ್ ಬೆಂಗಾಲ್ ಎಂಬ ಹಿಟ್ ಚಿತ್ರವನ್ನ ಕೊಟ್ಟಿದ್ರು. ಈಗ ಅಂಥದ್ದೇ ಚಿತ್ರಕ್ಕೆ ಕೈ ಹಾಕಿದ್ದಾರೆ ಎನ್ನಲಾಗುತ್ತಿದೆ. ಅಂತೂ ಇಂತೂ ತನ್ನ ಸೌಂದರ್ಯದಿಂದಲೇ ಎಲ್ಲರ ಮನಸ್ಸು ಕದ್ದ ಮೊನಾಲಿಸಾ ಈಗ ಮಾಡೆಲ್ ಆಗುವುದರಲ್ಲಿ ಬ್ಯುಸಿಯಾಗಿದ್ದಾಳಂತೆ. ಮಾಧ್ಯಮಗಳ ವರದಿಯ ಪ್ರಕಾರ ಮೊನಾಲಿಸಾಗೆ ಈ ಸಿನಿಮಾಗೆ ಇಪ್ಪತ್ತೊಂದು ಲಕ್ಷ ಸಂಭಾವನೆ ಸಿಕ್ಕಿದೆ ಎನ್ನಲಾಗುತ್ತಿದೆ. ಹಾಗೆ ನಟನೆಯ ತರಬೇತಿಯನ್ನು ಕೂಡ ಪಡೆಯುತ್ತಿದ್ದಾಳಂತೆ. ಅದು ಹಾಗಿರ್ಲಿ, ಹಲವರಂತೂ ಗಂಗೆಯಲ್ಲಿ ಮುಳುಗಿ ಹೋದವರಿಗಿಂತ ಆಕೆಯ ಕಂಗಳಲ್ಲಿ ಮುಳುಗಿ ಹೋದವರೇ ಹೆಚ್ಚು. ಆಕೆಯ ಕಣ್ಣುಗಳಿಗೆ ಮಾರುಹೋದ ಬಹುತೇಕರು ಅವಳು ಹೀರೋಯಿನ್ ಆಗಲಿ ಎಂದು ಹಾರೈಸಿದ್ದರಂತೆ. ಕಂದು ಬಣ್ಣದ ಸುಂದರಿಗೆ ಈ ಅವಕಾಶಗಳಿಂದ ಒಳಿತಾಗುವುದೋ ಇಲ್ಲ ಕೆಡುಕಾಗುವುದೋ ಯಾರಿಗೆ ತಾನೇ ಗೊತ್ತು. ಆಕೆ ಪ್ರಸಿದ್ಧಿ ಪಡೆದು ಹಣ ಸಂಪಾದಿಸಿದರೆ ತಪ್ಪೇನಿಲ್ಲ. ಆದರೆ ನಗರದ ಜನರು ಅವಳ ಬದುಕನ್ನ, ಸೌಂದರ್ಯವನ್ನ ದುರುಪಯೋಗ ಪಡಿಸಿಕೊಳ್ಳದೆ ಇರುತ್ತಾರೆನ್ನುವ ಗ್ಯಾರಂಟಿ ಏನು? ಹಳ್ಳಿಯ ಹಿನ್ನೆಲೆಯಿಂದ ಬಂದು ಪ್ರಸಿದ್ಧಿ ಪಡೆದ ಕೆಲವರು ನಂತರ ತಮ್ಮ ಬದುಕನ್ನ ಹಾಳು ಮಾಡಿಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಆದರೆ ಮೊನಾಲಿಸಾಗೆ ಹಾಗೆಂದೂ ಆಗದೇ ಇರಲಿ ಎಂದು ನಾವೆಲ್ಲರೂ ಹಾರೈಸೋಣ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.